ಬಾಮ್ಮ, ಒಳಗೆ ಬಾ. ಬಾಮ್ಮ, ಬಲ್ಗಾಲಿ ಕಂಡು ಮನೆಯೊಳಗೆ ಬಂದು ಹೋಗಮ್ಮ, ದೇವ್ರ ದೀಪ ಹಚ್ಚು. ಮುರಳಿ ಎಲ್ಲೋ? ನಿಮ್ಮ ಅತ್ತೆ ಮಾವ ಎಲ್ಲೂ ಕಾಣಿಸ್ತಾ ಇಲ್ಲ? ಅಮ್ಮ, ಮಾವ ಚೌಟ್ರಿಲೇ ಹೋದ. ಆ, ಅತ್ತೆ ಮತ್ತು ಶ್ರುತಿ ಅಕ್ಕ ಬ್ಯಾಗ್ ಇಳಿಸ್ತಾವ್ರೆ ಗಾಡಿಯಿಂದ. ಓಹೋ, ಹಾಗ ಸರಿ. ಮಂಗಳಮ್ಮ ಆರತಿ ಮಾಡಿಬಿಟ್ಟು ಹೊರಟೋದ್ಲೇನೋ? ಕಾಣಿಕೆ ಕೊಟ್ಟೇನೋ? ಹ್ಞೂ ಹ್ಞೂ ಕೊಟ್ಟೆ. ಅಮ್ಮ ಪವಿತ್ರ, ಇವತ್ತಿಂದ ಈ ಮನೆ ನಿಂದು ತಾಯಿ. ಈ ಮನೇಲಿ ನೀನು ಕಾಲಿಟ್ಟ ಮೇಲೆ ಎಲ್ಲ ಒಳ್ಳೆಯದಾಗುತ್ತೆ. ನೀನು ಒಳ್ಳೆ ಮನಸ್ಸಿಂದ ಹೋಗಿ ದೇವ್ರ ದೀಪ ಹಂಚಿ ದೇವ್ರ ಹತ್ರ ಬೇಡ್ಕೊ. ಈ ಮನೆಯಲ್ಲಿ ಸುಖ ಸಮೃದ್ಧಿ ಎಲ್ಲ ತುಂಬಿ ತುಳುಕ್ಲಿ, ಹಾಗೆ ವಂಶಾಭಿವೃದ್ಧಿ ಆಗಲಿ. ಈ ಮನೆಯಲ್ಲಿ ಎಲ್ಲ ಏಳಿಗೆ ಕಂಡು ಈ ಸಂಸಾರಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೋ ತಾಯಿ. ಹ್ಞೂ ಆಯಿತು. ಅಮ್ಮ, ನಾನು ಪೂಜೆ ಮಾಡಬೇಕಾ? ಇಲ್ಲಪ್ಪ, ನೀನು ಅವಳ ಜೊತೆಗಿದ್ದು ಆ, ನಮಸ್ಕಾರ ಮಾಡು, ಅವಳು ಪೂಜೆ ಮಾಡ್ತಾಳೆ. ಅದು ನನಗೆ ಈ ಸೆಕೆನಲ್ಲಿ ಈ ಸೀರೆ ಎಲ್ಲ ಉಟ್ಕೊಂಡು ತುಂಬ ಕಷ್ಟ ಆಗ್ತಿದೆ. ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಬೋದಾ? ಹಾಂ, ಅಯ್ಯೋ ಬೇಡಮ್ಮ, ಯಾಕೆಂದರೆ ಈಗಷ್ಟೇ ಹೊಸಲು ಪೂಜೆ ಮಾಡಿದ್ಯಾ, ಅದೇ ಕೈಯಲ್ಲಿ ಹೋಗಿ ದೇವ್ರ ಪೂಜೆ ಮಾಡು. ಬೇಕಾದ್ರೆ ದೇವ್ರ ಪೂಜೆ ಹಾಕಿ ಕೂತು ಒಂದು ಗ್ಲಾಸ್ ಹಾಲು ಗೀಲು ಕುಡಿದು ಆಮೇಲೆ ನೀನು ಆ, ಆ, ಬಟ್ಟೆ ಬದಲಾಯಿಸಿ ಏನು ಸ್ನಾನನೋ ಮುಖನೋ ತೊಳ್ಕೊಳ್ಳುವಂತೆ. ಅಮ್ಮ, ಈಗ ಅಡುಗೆ ಏನು ಮಾಡೋಕ್ಕೆ ಹೋಗಬೇಡ, ನಾನು ಹೊರಗಿಂದಾನೆ ಊಟ ತರಿಸ್ತೀನಿ. ನೀನು ಅತ್ತೆ ಎಲ್ಲ ಆರಾಮಾಗಿ ಕೂತ್ಕೊಳ್ಳಿ. ಪಾಪ ಛತ್ರದಲ್ಲಿ ಓಡಾಡಿ ಓಡಾಡಿ ಸುಸ್ತಾಗಿದ್ದೀರಾ. ಹಾಗೇನಿಲ್ಲ ಕಣಪ್ಪ ಮುರಳಿ, ಆ, ನಿನ್ನೆಯಿಂದಲೂ ಮದುವೆ ಊಟನೇ ಆಗೈತೆ. ಈಗ ಮನೇಲಿ ಏನಾದ್ರು ಆ, ಮಾಡ್ಕೋತೀವಿ ತಗೊಳ್ಳೋ. ಅಯ್ಯೋ ಅಮ್ಮ, ನಿನ್ನ ಕೈಲೂ ಆಗಲ್ಲ. ಇನ್ನು ಅತ್ತೆನೂ ಶ್ರುತಿ ಅಕ್ಕನೂ ಬಲವಂತ ಮಾಡಬೇಡ. ಎಲ್ಲರೂ ಇವಾಗ ಕೂತು ಆರಾಮಾಗಿ ಮಾತಾಡಿ. ಬೇಕಾದ್ರೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡೀರಿ ಎಲ್ಲರೂ. ಅದನ್ನು ಬಿಟ್ಟು ಕೆಲಸ ಏನು ಮಾಡೋಕ್ಕೆ ಹೋಗಬೇಡಿ. ಹಾಂ, ಅದು ಹೆಂಗೋ ಸರಿ. ಪವಿ, ನಿನಗೂ ಇವತ್ತು ಇಲ್ಲಿ ಕೊಡೋ ಹಂಗಿಲ್ಲ. ಆ, ಸರಿ, ಎಲ್ರಿಗೂ ಒಟ್ಟಿಗೆ ತರಿಸ್ಬಿಡು, ಊಟ ಮಾಡಿಬಿಡೋಣ. ಆದಷ್ಟು ಬೇಗ ಆ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಪಾಪ ನೀವು ಇಬ್ಬರು ಸುಸ್ತಾಗಿದ್ದೀರಿ. ಸರಿ, ನಾನು ಹೋಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಅಮ್ಮ ಅಮ್ಮ, ಆ, ಸ್ನಾನನ ತಕ್ಷಣ ಮಾಡಬೇಡ, ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಆಗಲಿ. ಈಗ ಕೂತು ಹಾಲೋ ಕಾಫಿನ ಕುಡಿ. ಆ, ನೀನೇನು ಕುಡಿತೀಯ ಹಾಲೋ ಕಾಫಿನ? ನಾನು ಇವಾಗ ಎಲ್ರಿಗೂ ಕಾಫಿಗೆ ಇಡ್ತೀನಿ, ಹಾಗೆ ನಿಂಗೂ ಹಾಲೋ ಕಾಫಿನ ಬೆರೆಸ್ಬಿಡ್ತೀನಿ. ಕುಡಿದ್ಬಿಟ್ಟು ಆಮೇಲೆ ಬೇಕಾದ್ರೆ ಒಂದು ಹತ್ತು ನಿಮಿಷ ಆದಮೇಲೆ ಹೋಗಮ್ಮ. ಸರಿ ಆಯಿತು. ಪವಿ, ಅದೇನು ಅಷ್ಟೊತ್ತಿಂದ ಹಾಗೆ ಯಾರನ್ನೂ ಮಾತಾಡ್ಸ್ದಂಗೆ ಮಾತಾಡ್ಸಿದ್ಯಾ? ನಮ್ಮಮ್ಮ ಅತ್ತೆನೋ ಅಮ್ಮನೋ ಕೂಗೋಕ್ಕಾಗಲ್ವಾ ನಿನಗೆ ಅವಳನ್ನ? ಅದು ನನಗೆ ಇವಾಗಷ್ಟೇ ಹೊಸದಲ್ಲ, ನಿಮ್ಮ ತಾಯಿನ ಇದುವರೆಗೂ ನಾನು ಏನಂತನೂ ಕರೆದು ರೂಢಿ ಇಲ್ಲ, ಅದಕ್ಕೆ. ಅಲ್ಲೋ ಮುರಳಿ, ಸುಮ್ಮನಿರಪ್ಪ, ಹೋಗ್ತಾ ಹೋಗ್ತಾ ಎಲ್ಲ ತಿಳ್ಕೊತಾಳೆ. ಒಂದೊಂದಕ್ಕೂ ಹಂಗೆ ಹೇಳಕ್ಕೆ ಹೋಗ್ಬೇಡ. ಅವಳಿಗೆ ಒಂದು ಎರಡು ದಿವಸ ರೂಢಿ ಆಗುತ್ತೆ, ಹೊಸದಲ್ವಾ, ಗೊತ್ತಾಗಲ್ಲ. ಅಮ್ಮ, ಈಗ ನಾನೇನಂದೆ? ನಾನು ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಅವಳಿಗೆ ಹೇಳ್ಕೊಡ್ಲಿಲ್ಲ ಅಂದರೆ ಗೊತ್ತಾಗೋದು ಹೇಗೆ ಹೇಳು? ಮುರಳಿ, ಅವಳು ಚಿಕ್ಕವಳು ಕಣೋ, ಹೆಂಗೆ ಬೆಳೆದಿದ್ದಾಳೆ ಅಂತ ನಿಂಗೆ ಗೊತ್ತಲ್ವ? ಏನಾದ್ರು ಹೇಳಂಗಿದ್ರೆ ಸ್ವಲ್ಪ ಪ್ರೀತಿಯಿಂದ ಹೇಳಪ್ಪ. ಈಗಲೇ ರೇಗಾಡಿದ್ರೆ ಅವಳಿಗೆ ನಮ್ಮಗಳ ಬಗ್ಗೆ ಆ, ಸ್ವಲ್ಪ ಬೇಸರದ ಅನುಭವ ಆಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಕಣೋ. ಅದು ಅಮ್ಮ, ನಾನು ಈಗೇನು ಹೇಳಿದೆ ಅಂತ ನೀನು ಹಿಂಗೆ ಹೇಳ್ತಾ ಇದೆಯಾ?
ಮುರಳಿ, ಅವಳಿಗೆ ಒಂದೆರಡು ಮಾತು ಹೇಳಬೇಕು. ಅದಕ್ಕೂ ಮುಂಚೆ ನಾನು ನಿನ್ನ ಹತ್ರ ಮಾತಾಡಬೇಕು. ನೋಡು, ಇಷ್ಟು ದಿವಸ ನಿನಗೆ ಸಿಟ್ಟಿತ್ತು, ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದಿದ್ಯಾ, ಎಲ್ಲ ಸರಿ. ಹಾಗಂತ ಅದನ್ನೆಲ್ಲ ಅವಳ ಮೇಲೆ ತೋರ್ಸೋಕೆ ಹೋಗ್ಬೇಡಪ್ಪ. ಅವಳು ಮುದ್ದಾಗಿದ್ದ ದೊಡ್ಡ ಮನುಷ್ಯ ಮನೆಯಲ್ಲಿ ಬೆಳೆದ ಹುಡುಗಿ, ಆದಷ್ಟು ಪ್ರೀತಿಯಿಂದ ನೋಡ್ಕೊ. ನನಗೆ ಇನ್ನಿರೋ ಆಸೆ ಇದೊಂದೇ, ನೀವಿಬ್ಬರು ಅನ್ಯೋನ್ಯವಾಗಿ ಈ ಮನೆ ಬೆಳಕೊಂಡು ಹೋಗಬೇಕು. ನನ್ನ ಜೀವನದಲ್ಲಿ ನಾನು ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡು ಇಷ್ಟೆಲ್ಲ ಅನುಭವಿಸ್ದೆ. ಆದರೆ ನನ್ನ ಮಗ ಸುಖವಾಗಿರಲಿ ಅಂತ ಎಲ್ಲ ದೇವ್ರಿಗೂ ಹರಕೆ ಕಟ್ತಿದ್ದೆ. ಇವತ್ತು ನಿನ್ನಿಷ್ಟಂಗೆ ನೀನು ಮದುವೆ ಮಾಡ್ಕೊಂಡಿದ್ಯಾ, ಇನ್ನು ನಾಲ್ಕು ಜನ ಮೆಚ್ಚೋಂಗೆ, ಮನೆ ಮರ್ಯಾದೆ ಉಳಿಯೋಂಗೆ ನೀನು ನಿನ್ನ ಹೆಂಡತಿ ಬದುಕೊಂಡು ಹೋದರೆ ನನಗೆ ಅದಕ್ಕಿಂತ ದೊಡ್ಡದೇನೂ ಇಲ್ಲ ಕಣೋ. ಇನ್ನು ನಿನ್ನ ತಾಯಿ ನೆಮ್ಮದಿಯಾಗಿ ಕಣ್ಮುಚ್ತಾಳೆ. ಅಮ್ಮ, ಏನು ಮಾತಾಡ್ತಿದ್ಯಾ? ಎಂಥ ಗಳಿಗೆ ಎಂತೆಂಥ ಮಾತು? ಏನು ನಾನು ಅವಳ ಪ್ರೀತಿ ನೋಡ್ಕೋಬೇಕು, ರೇಗಾಡ್ಬಾರ್ದು ಅಷ್ಟು ಹೇಳು. ಅದನ್ನು ಬಿಟ್ಟು ಏನೇನೋ ಮಾತಾಡ್ಬೇಡ. ನಾನೇನು ಅವಳನ್ನ ಕೋಪದಿಂದ ಮದುವೆ ಮಾಡ್ಕೊಂಡು ಪ್ರೀತಿಯಿಂದನೇ ಮದುವೆ ಮಾಡ್ಕೊಂಡಿರೋದು, ಚೆನ್ನಾಗೇ ನೋಡ್ಕೊತೀನಿ. ನೀನು ಅದಕ್ಕೇನೇನೋ ಹೇಳ್ಬೇಡ. ನೀನೇಂತಕ್ಕೆ ಇವಾಗ ಅಂತ ಮಾತಾಡಬೇಕು? ನೀನು ನಮ್ಮ ಜೊತೆ ನೂರು ಕಾಲ ಬಾಳಬೇಕು. ಸರಿನಪ್ಪ, ನೀವಿಬ್ಬರು ನೀನು ಆಗಿ ನನಗೊಂದು ಮೊಮ್ಮಗನ ಕೊಟ್ಬಿಡಿ, ನಾನು ಅವನ ಜೊತೆ ಆಡ್ಕೊಂಡು ನೂರು ಕಾಲ ಬದುಕ್ಬಿಡ್ತೀನಿ. ಸರಿ ಸರಿ, ಈಗ ಹೋಗಿ ಕಾಫಿ ಮಾಡು. ಅತ್ತೆನೂ ಶ್ರುತಿ ಅಕ್ಕ ಬಂದರೆ ಇದೇನಪ್ಪ ಅಲ್ಲೂ ಕೆಲಸ ಮಾಡಿಸೋರು ಇಲ್ಲೂ ಮಾಡಿಸ್ತಾರೆ ಅನ್ಕೊಬಿಡ್ತಾರೆ. ನಾನು ಡ್ರೆಸ್ ಚೇಂಜ್ ಮಾಡಿ ಒಂಚೂರು ಆಚೆ ಈಚೆ ಕೆಲಸ ಇದೆ, ಹೋಗಿ ಬರ್ತೀನಿ. ಅಯ್ಯಯ್ಯೋ, ಎಂಥ ಹುಡುಗನೋ, ಈಗ ತಾನೇ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದು ಈಗ ಆಚೆ ಹೋಗ್ತೀಯ? ಖಂಡಿತ ಕುಡ್ದು ಇನ್ನು ಇವತ್ತು ನಾಳೆ ಎಲ್ಲ ನೀನು ಆಚೆ ಕಾಲಿಡೋ ಹಂಗಿಲ್ಲ. ಮದುವೆ ಮುಂಚೆನೂ ಹಿಂಗೆ ಮಾಡಿದೆ, ಈಗ ಮದುವೆ ಆದ್ಮೇಲೂ ಹಿಂಗೇನೇನಮ್ಮ? ಈಗ ಒಂದು ಎರಡು ಮೂರು ದಿವಸ ಕಣಪ್ಪ, ಅವೆಲ್ಲ ಒಂದೊಂದು ಸರಿ ಆಗೋ ಶಾಸ್ತ್ರಗಳು ನೀಟಾಗಿ ನಡ್ಕೋಬೇಕು. ಓಹೋ ಪಾಪ, ನಿಮಗೆ ಕೆಲಸ ಹಚ್ಚಿದಾಯ್ತು. ಬರ್ರಿ ಬರ್ರಿ ಅದಕ್ಕೆ. ಶ್ರುತಿ ಬಾ ಕೂತ್ಕೋ, ಕಾಫಿಗೆ ಇಕ್ಕಿದ್ದೀನಿ, ಬಿಸಿ ಬಿಸಿ ಕಾಫಿ ಕುಡಿಯೋರಂತೆ. ಕೂತ್ಕೊಳ್ಳಿ, ಸುಧಾರಿಸ್ಕೊಳ್ಳಿ. ಅದಕ್ಕೆ ನಿಂಗೆ ಕಾಫಿ ಸ್ಟ್ರಾಂಗ್ ಆಗಿರಲ್ಲ ಲೈಟಾಗಿರ್ಲೋ? ಶ್ರುತಿ ನಿನಗೆ? ಅಯ್ಯೋ ಜಾನಕಿ, ಸ್ಟ್ರಾಂಗೋ ಲೈಟೋ ಒಂದಿಷ್ಟು ಕಾಫಿ ಅಂತ ಬಿಸಿ ಬಿಸಿ ಕೊಡು. ಚೌಟ್ರಲ್ಲಿ ಕುಡಿತಾ ಇದ್ರೆ ಆ ಬಿಸಿನೀರಲ್ಲಿ ಕುಡ್ದಂಗೆ ಆಗಿತ್ತು, ಒಂಚೂರು ಇಷ್ಟ ಆಗಿರಲಿಲ್ಲ ನಾನು. ಬೇಗ ಮಾಡಿಕೊಡು, ನಾನು ಹೊರಡಬೇಕು. ಅಯ್ಯೋ ಅದಕ್ಕೆ ಇದೇನು ಹಿಂಗಂತೆ, ಈಗ ಬಂದು ಹಿಂಗೆ ಹೊಂಟ್ತೀಯ? ಇವತ್ತಿಲ್ಲೇ ಇರ್ರಿ. ಅಣ್ಣ ಅಂತೂ ಹಂಗೆ ಹೊಟ್ಟನಂತೆ ಚೌಟ್ರಿಂದ, ಮುರಳಿ ಈಗಂದ. ದೀಪಕ್ಕನೂ ಕಾಣಿಸ್ಲೇ ಇಲ್ಲ, ಅದೇನು ದಾರೆ ಒಯ್ದಾಗ ಅಷ್ಟೇ ನೋಡಿದ್ದು. ಸೌಮ್ಯ ಎತ್ತೋದ್ಲು? ಅಯ್ಯೋ ನಿಮ್ಮ ಅಣ್ಣ ದಾರೆ ಒಯ್ದೋರೆ ಹೋದರು, ದೀಪಕ್ಕ ಬೆಳಗ್ಗೆನೇ ಹೋದ. ಇವನು ಸೌಮ್ಯ ಬಂದು ಈಗ ಯಾರೋ ಫ್ರೆಂಡ್ಸ್ ಫೋನ್ ಮಾಡಿದ್ರು ಅಂದ್ಬಿಟ್ಟು ಹೋದ್ಲು. ಬಿಡು ಅವ್ರದ್ದೆಲ್ಲ ಕತೆ. ಈಗ ನಾನು ಮನೆಗೆ ಹೋಗ್ಬೇಕು, ಅಲ್ಲೇ ಮೂರು ನಾಲ್ಕು ದಿವಸ ತುತ್ತಾಯ್ತು ಮನೆ ಬಾಕ್ಲು ನೋಡಿ. ಇನ್ನು ಮದುವೆ ಎಲ್ಲ ಆಯ್ತಲ್ಲ, ಹೆಣ್ಣು ಕರ್ಕೊಬಂದು ಸೇರಿಸಿದ್ವಲ್ಲ, ಇನ್ನೇನು ನಾವು ಇನ್ನೇಂತಕ್ಕೆ ಬರೋಣ? ಅಯ್ಯೋ ಅದಕ್ಕೆ ಇದೇ ನಿಂಗಂತೆ, ಇನ್ನೊಂದು ಎರಡು ದಿವಸ ಇರು, ನಾನು ಅಣ್ಣನ ಹತ್ರ ಹೇಳ್ತೀನಿ, ಒಂಚೂರು ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸ್ಬಿಟ್ಟು ಹೋಗ್ರದ್ಕೆ. ಅಯ್ಯೋ ನಾನೆಂತಕ್ಕೆ ಜಾನಕಿ, ಈ ಪಕ್ಕದ ಮನೆ ಅಬ್ಬೂಬಮ್ಮ ಅವಳೆ, ಮಂಗಳಮ್ಮ ಅವಳೆ, ಶ್ರುತಿ ಅವಳೆ, ಇನ್ನು ನಾನೆಂತಕ್ಕೆ ಬರ್ತೀನಿ ನಾನು. ಅದಕ್ಕೆ ಇದೇನು ಅದಕ್ಕೆ ಹಿಂಗೆ ಮಾತಾಡ್ತೀರಿ? ಹಂಗೇನು ಅಕ್ಕನೋ ತಂಗಿನೋ, ನಿಮ್ಮ ಸೋದರ ಜೊತೆಗೆ ನೀವೇ ಮಾಡಬೇಕಪ್ಪ. ಅಯ್ಯೋ ಸುಮ್ಮನಿರು ಜಾನಕಿ, ಮನೆ ಬಾಕ್ಲು ಏನಾಯ್ತು ಎತ್ತೋ. ಈಗ ನೋಡು ಸೌಮ್ಯ ಹೋಗೋಳೆ, ಈ ದಿವಸ ನಿಮ್ಮ ಅಣ್ಣ ದೀಪಕ್ಕ ಹೆಂಗೋ ಮಾಡ್ಕೋತಿದ್ರು, ಇನ್ನು ಇದು ಶುರು ಮಾಡ್ತಾರೆ, ಇವು ಮದುವೆ ಮುಗುರು ಇವಳು ಬರೋಕ್ಕೆ ಗೊತ್ತಾಗ್ಲಿಲ್ಲ ಅಂಥೇಳಿ. ಇದೇನತ್ತೆ ಹಿಂಗಂತಿ? ಸೌಮ್ಯ ಹೋಗೋಳಲ್ಲ, ನೋಡ್ಕೋತಾಳೆ ತೋಳಿ. ಅಯ್ಯೋ ಶ್ರುತಿ ಸುಮ್ಮನೆ ನೀನೇ ಆಗೋದಕ್ಕೆ ಹೇಳಿದ್ದಾಯ್ತು. ನಮ್ಮ ಸೌಮ್ಯನ ಕೈ ಕಡ್ಡಿ ಹತ್ಲ ಇಕ್ಕಲ್ಲ, ಅವಳು ಮಾಡ್ತಾಳೆ.
ಹಾಂ ಹಂಗ ಇದೇನು ಅಲ್ಲತ್ತೆ, ಅಮೇರಿಕಾಗೆ ಮದುವೆ ಮಾಡಬೇಕು ಅಂತಿದ್ರಂತೆ, ಇತ್ಲಗಡ್ಡೆ ಅತ್ಲ ಇಕ್ತಿರೋದು ಹೆಂಗೆ ಕತೆ? ವಾ ಸರಿ ಆಯಿತು. ನಾನೆಲ್ಲೋ ಮನೆ ಕೆಲಸ ಎಲ್ಲ ಕಲ್ತವಳೆ, ಇನ್ನು ಅಮೇರಿಕಾದಲ್ಲಿ ಆಳುಗಳು ಸಿಗಲ್ಲ, ಇವ್ರ ಕೆಲಸ ಇವ್ರು ಮಾಡ್ಕೋಬೇಕು ಆ, ಅಂತ ಅಂದ್ಕೊಂಡ್ರೆ ನಮ್ಮ ಮುರಳಿ ಮದುವೆ ಮಾಡ್ಕೊಂಡಿದ್ರೆ ಏನು ಗತಿ ಮತ್ತೆ? ಏ ಸುಮ್ಮನೆ ಇರು ಶ್ರುತಿ, ಹಂಗಲ್ಲ ಅದು ಈಗ ಕಲಿತಾವಳೆ, ಮದುವೆ ಹೊತ್ತಿಗೆಲ್ಲ ಕಲ್ತ್ಕೋತಾಳೆ ಅಂತ. ಈಗ ಮುರಳಿ ಮದುವೆ ಮಾಡ್ಕೊಂಡಿದ್ದಿದ್ರೆ ಅಷ್ಟೊತ್ತಿಗೆಲ್ಲ ಕಲ್ಸ್ಬೋದಾಯ್ತು, ಇಲ್ಲ ನಮ್ಮ ಜಾನಕಿನೇ ಮಾಡ್ಕೊಂಡು ಕಲ್ಸೋಳು. ಈಗ ಆಗ್ಲಿಲ್ಲ ಬಿಡು ಆ ಮಾತಾಕೆ. ಜಾನಕಿ ಎಲ್ಲ ಗಂಡು ಹೆಣ್ಣು? ಅದಕ್ಕೆ ಅವಳು ದೇವ್ರ ದೀಪ ಅಂಟಿಸ್ಬಿಟ್ಟು ಈಗಷ್ಟೇ ಸ್ನಾನಕ್ಕೆ ಹೋದ್ಲು. ಆ, ಮುರಳಿ ಏನೋ ಮಾಡ್ತಾವನೆ ರೂಮಲ್ಲಿ. ಅಲ್ಲ ಜಾನಕಿ, ಶಾಸ್ತ್ರ ಇವತ್ತೇ ಮಾಡಿಯೇ? ಇಲ್ಲ ಅದಕ್ಕೆ ನಾಳೆ ರಾತ್ರಿ ಚೆನ್ನಾಗೈತಂತೆ, ಅದಕ್ಕೇನೆ ನೀವು ಇನ್ನೊಂದು ಎರಡು ದಿವಸ ಇಲ್ಲಿರಿ ಎಂದಿದ್ದು. ಅಯ್ಯೋ ಹಂಗ ಹಂಗಿದ್ರೆ ಬೇಕಿದ್ರೆ ಇವತ್ತೋಗಿ ಮನೆ ಏನು ಎತ್ತ ಅಂತ ನೋಡ್ಬಿಟ್ಟು ನಾಳೆ ಸಾಯಂಕಾಲ ದೀಪಕ್ ಕೈಲಿ ಬಿಡಿಸ್ಕೋತೀನಿ. ಅಲ್ಲಿ ಗಂಟ ಶ್ರುತಿ ಇರ್ತಾಳೆ ನೋಡ್ಕೋತಾಳೆ. ಇವತ್ತೇನಿಲ್ವಲ್ಲ, ಅಚ್ಚುಕಟ್ಟಾಗಿ ಊಟ ಗೀಟ ಮಾಡಿಬಿಟ್ಟು ಎಲ್ಲರೂ ಮನೆ ಕಳ್ರಿ, ನಾನು ನಾಳೆ ಬರ್ತೀನಿ. ಹಾಂ ಅಯ್ಯೋ ಅತ್ತೆ, ನೀವು ಒಳ್ಳೆ ಸರಿಯಾಗಿ ಹೇಳಿದ್ರಿ, ನಾನು ಇಲ್ಲೇ ಕುತ್ಕೊಳ್ಳೋಕ್ಕಾಗುತ್ತಾ? ಮಕ್ಳಿಗೆ ಎಕ್ಸಾಮು, ನಾನು ಹೋಗಬೇಕು ಕಣೆ ಹೇಳಿ. ನೀವೆಲ್ಲ ಇಲ್ಲಿರೋರು ನೋಡ್ಕೊಳ್ಳೋದು ಬಿಟ್ಟು ನಾನು ಅಲ್ಲಿಂದ ಬಂದು ಇಲ್ಲೇ ಇರೋಕ್ಕಾಯ್ತದ? ಅಲ್ಲ ಶ್ರುತಿ, ಎಲ್ಲ ಹಿಂಗೆ ಅಂದ್ಬಿಟ್ರೆ ನಾನು ಒಬ್ಳೆ ಏನು ಮಾಡಲಿ? ಅಲ್ಲ ಈ ನೀವುಗಳೇ ಇಲ್ದಿರೋದ್ರೆ ಇನ್ನೇನು ಆಚೆಯವ್ರು ಬರ್ತಾರಾ? ಇರೋನೊಬ್ಬ ಮಗ, ನೀವು ನಿಂತ್ಕೊಂಡು ಮಾಡ್ತೀರಾ, ಇನ್ಯಾರು ಮಾಡೋರು? ಕಾಫಿಗೆ ಇಕ್ಕಿದ್ದೀನಿ ಅಂದಲ್ಲ ಜಾನಕಿ, ಹುಡುಗ ಬೇಗ ಕಾಫಿ ಮಾಡ್ಕೊಂಡು ಬಾ, ನಾನು ಹೊರಡಬೇಕು. ಇಲ್ಲ ನೀನು ಸೊಸೆಗೆ ಹೇಳು ಮಾಡ್ಕೊಡ್ತಾಳೇನೋ. ಅಯ್ಯೋ ಅದಕ್ಕೆ ಅವಳಿಗೂ ಅಡುಗೆ ಗಿಡಿಗೆ ಎಲ್ಲ ಅಷ್ಟು ಬರಲ್ವಂತೆ, ಅವ್ರ ಮನೇಲೇ ಹೇಳೋರೆ. ಈಗೀಗ ಕಲಿತಾಳೆ, ಇನ್ನೂ ಓದ್ತಿದ್ದ ಹುಡುಗಿ ಅಲ್ವಾ, ತಗೊಳ್ಳಿ ಮಾಡ್ತಾಳೆ. ಮುಂದಿನ ಸತಿ ನೀವು ಬರೋದಕ್ಕೆಲ್ಲ ಕಲ್ಸಿರ್ತೀನಿ. ಅಯ್ಯೋ ಚಿಕ್ಕಮ್ಮ ಸುಮ್ಮನಿರು, ಈಗಿನ ಕಾಲದಲ್ಲಿ ಏನು ಕಲಿಸ್ಬೇಕೆ, ಮೊಬೈಲು ಯೂಟ್ಯೂಬು ಅಂತ ನೋಡ್ಕೊಂಡು ಅವರೇ ಕಲ್ತ್ಕೋತಾರೆ. ಹ್ಞೂ ಕಲ್ತ್ಕೋತಾರೆ ಕಲ್ತ್ಕೋತಾರೆ. ಅವ್ರು ಹಿಂಗೆ ಹಾಕೋ ಜಾಗದಲ್ಲಿ ತೆಂಗು ಹಾಕಿರು ಬಾಯಿ ಮುಚ್ಕೊಂಡು ತಿನ್ಬೇಕಾಯ್ತದೆ. ಹೂ ಕಣತ್ತೆ, ಈಗಿನ ಕಾಲದಲ್ಲಿ ಮಾಡಕ್ಕೆ ಬರೋಲ್ಲ ಅನ್ನೋ ಬದಲು ಅಷ್ಟಾರು ಕಲಿತಾವ್ರಲ್ಲ ಅನ್ನೋದು ಹೆಚ್ಚು. ಏನಂತೀರಾ ಚಿಕ್ಕಮ್ಮ? ಅದಕ್ಕೆ ಸರಿ ಆಯಿತು, ನೀನು ಇವತ್ತೋಗಿ ನಾಳೆನೇ ಬರುವಂತೆ. ಆದರೆ ಇರು, ಆ, ಮುರಳಿ ಆಚೆಯಿಂದ ಊಟ ತರಿಸ್ತೀನಿ ಇಂದವನೇ, ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಿರಂತೆ. ಅದ್ಯಾಕೆ ಜಾನಕಿ ಎಲ್ಲ ಮನೇಲೇ ಇದ್ಕೊಂಡು ಆಚೆಯಿಂದ ಊಟ ತರಿಸ್ತೀರಾ, ಮನೇಲಿ ಅಡುಗೆ ಮಾಡ್ಕೊಳಕ್ಕಾಗಲ್ವಾ? ಅಯ್ಯೋ ಅದಕ್ಕೆ ನಾನು ಹೇಳಿದೆ, ಅವ್ನು ಕೇಳಬೇಕೆ, ಎಲ್ಲರೂ ಸುಸ್ತಾಗಿದ್ದೀರಾ ನಿನ್ನೆಯಿಂದ ಓಡಾಟ ಮಾಡ್ಕೊಂಡು ಮನೇಲೇ ಏನು ಮಾಡೋಕೆ ಹೋಗ್ಬೇಡ್ರಿ, ಕಾಫಿ ಮಾಡ್ಕೊಂಡು ಕುಡೀರಿ, ಮಿಕ್ಕಿದೆಲ್ಲ ಆಚೆಯಿಂದ ತರಿಸ್ತೀನಿ ಅಂದ. ಸರಿ ನಾನು ಪವಿತ್ರಂಗೆ ಇವತ್ತು ಮನೇಲಿ ಊಟ ಕೊಡಂಗಿಲ್ವಲ್ಲ, ಅದಕ್ಕೆ ಎಲ್ರಿಗೂ ಒಟ್ಟಿಗೆ ತರ್ಸಪ್ಪ ಅಂತ ಅಂದೆ. ಹ್ಞೂ ಸರಿ ಬಿಡು, ಇನ್ನೇನು ಹೆಂಗಿರು ನೀನು ಸೊಸೆಗೆ ಅಡುಗೆ ಮಾಡೋಕೆ ಬರೋಕ್ಕಿಲ್ಲ, ಇನ್ಮೇಲೆ ವಾರಕ್ಕೆ ಮೂರು ದಿವಸನೋ ನಾಲ್ಕು ದಿವಸನೋ ಆಚೆ ಊಟನೇ ತರಬೇಕಾಯ್ತದೇನೋ. ಅಯ್ಯೋ ಅತ್ತೆ ಹಂಗ್ಯಾಕಂತೀರಾ, ಈಗಿನ ಕಾಲದಲ್ಲಿ ಹಂಗೆ ಅನ್ಕೊಂಡವ್ರೆ, ಕಣ್ಣು ಮುಚ್ಕೊಂಡು ಬಿಡೋದಕ್ಕೆ ಹತ್ತಾಳಿಗೆ ಅಡುಗೆ ಮಾಡೋಂಗೆ ಕಲ್ತ್ಬಿಟ್ಟಿರ್ತಾರೆ. ಏನಂತೀರಾ ಚಿಕ್ಕಮ್ಮ? ಹ್ಞೂ ಕಣ್ ಶ್ರುತಿ, ಅದೇನೋ ಇಟ ನಾನು ಮದುವೆ ಆದಾಗ ಒಲೆ ಹಚ್ಚಕ್ಕೂ ನನಗೆ ಅವೆಲ್ಲ ಸೌದೆ ಒಲೆಗಳು, ಆ ಒಲೆ ಹಚ್ಚಕ್ಕೂ ನನಗೆ ಅಷ್ಟು ಬರ್ತಾ ಇರಲಿಲ್ಲ. ಅಂಥದ್ರಲ್ಲಿ ನಿಮ್ಮ ಚಿಕ್ಕಪ್ಪನ ಕಟ್ಕೊಂಡು ಒಂದು ಎರಡು ವರ್ಷದಕ್ಕೆ ಮನೆ ತುಂಬ ಹದಿನೈದು ಇಪ್ಪತ್ತು ಜನ ಇದ್ರು ಅಡುಗೆ ಮಾಡಾಕ್ತಿದ್ದೆ. ಚಿಕ್ಕಮ್ಮ ಹಾಲೇನು ಉಕ್ತಾರಂಗತೆ ಬೇಗ ಹೋಗು. ಅಯ್ಯೋ ನನ್ನ ಮರುಗೆ ನಿಮ್ಮ ಹತ್ರ ಮಾತಾಡ್ಕೊಂಡು ಹಾಲಿಗ್ದೋಡು ಉಕ್ಕೋತೇನು, ಬಂದೆ ಬಂದೆ. ಅಲ್ಲ ಶ್ರುತಿ, ಅಷ್ಟು ದೊಡ್ಡ ಮನೆ ಹಳ್ಳಿಲಿ ಹುಟ್ಟು ಹಳ್ಳಿಲಿ ಬೆಳೆದ ಹುಡುಗಿಗೆ ಅಡುಗೆ ಬರೋಕ್ಕಿಲ್ಲ ಅಂದ್ರೆ ಏನು ಆಶ್ಚರ್ಯ ಅಲ್ವಾ? ಅಯ್ಯ ಅತ್ತೆ, ಅವಳೇನು ಮನೆಯೊಳಗೆ ಕೂತಿದ್ಲೆ, ಕಾಲೇಜ್ಗೆ ಹೋಗ್ತಿದ್ದ ಹುಡುಗಿ, ಓದೋ ಹುಡುಗಿನ ಮದುವೆ ಮಾಡ್ಕೊಬಂದ್ರೆ ಒಂದು ಎರಡು ದಿವಸ ಕಲ್ತ್ಕೊತಾಳೆ. ಈಗ ನಮ್ಮ ಸೌಮ್ಯ ಈಗ ಕಲಿತಾ ಅಲ್ವೇ ಹಾಗೆ. ಓ ಸರಿ ಸರಿ ಬಿಡು, ಹೆಂಗಿರು ಮೆಚ್ಕೊಂಡಿರೋ ಹುಡುಗಿನ ಮಾಡ್ಕೊಂಡು ಅವ್ನು ಮುರಳಿ ಇವೆಲ್ಲ ಸಹಿಸ್ಕೋಬೇಕಾದೆ. ಅದು ಅಲ್ಲದೆ ಅವ್ನು ಬದಲಾಗದೇ ಇದ್ರೆ ಪುಣ್ಯ ಜಾನ್ಕ ಮುಂದು. ಬೇರೆ ಯಾರು ಬದಲಾಗ್ಯಾರೇನೋ, ನಮ್ಮ ಮುರಳಿ ಬದಲಾಕಿಲ್ಲ ಬಿಡಿ. ಅಯ್ಯೋ ಹಿಂಗೆ ಅನ್ಕೊಂಡವ್ರೆ ಊರು ಮುಂಚಾಗಿ ಬದಲಾಗಿ ಬೇರೆ ಹೋಗೋದು ತಗೋ. ಈ ಅಮ್ಮನಿಗೆ ಅವ್ರ ಮನೆ ಸುತ್ತಿ ಬಿಟ್ಟು ಮಿಕ್ಕೋರ್ ಸುದ್ದಿ ಎಲ್ಲ ಬೇಕು.
ಓ, ಇದೇನಾ ರೂಮು? ಹ್ಞೂ, ಚೆನ್ನಾಗೇ ಐತೆ. ಅಪ್ಪ, ಬೆಡ್ ಹೆಂಗೋ ನೀಟಾಗಿದೆ. ಆದಷ್ಟು ಬೇಗ ಮಲ್ಕೊಡ್ಬೇಕು. ನಿನ್ನೆಯಿಂದ ಆ ಚೌಟ್ರಿನಲ್ಲಿ ಶಾಸ್ತ್ರ ಗೀಸ್ತ್ರ, ನಿದ್ದೆ ಇಲ್ಲ, ಊಟ ಇಲ್ಲ, ಸಾಕಾಗೋಯ್ತು. ಓ, ಬುಕ್ಸ್ ಇದೆ. ಈ ಮನೆಯಲ್ಲಿರೋರು ಬುಕ್ಸ್ ಕೂಡ ಓದ್ತಾರಾ? ಹಾಂ, ನೀವಾ?
ಹ್ಞೂ, ನಾನೇ. ನನ್ನ ರೂಮ್ಗೆ ನಾನಲ್ಲ ಇನ್ಯಾರು ಬರ್ತಾರೆ? ಅಮ್ಮವ್ರೇನು ರೂಮ್ ನೋಡ್ತಾ ಇದ್ದೀರಾ? ಇಷ್ಟ ಆಯ್ತಾ?
ಹಾಂ, ಇದು ನಿಮ್ಮ ರೂಮಾ? ಗೊತ್ತಾಗ್ಲಿಲ್ಲ. ಆ ಕಡೆ ಇರೋದು ಅತ್ತೆ ರೂಮು. ಈ ಮನೇಲಿ ಎರಡೇ ರೂಮ ಇರೋದು?
ಹಾಂ, ಹ್ಞೂ, ಎರಡು ರೂಮ್ ಅಲ್ಲದೆ ಇರೋರು ಇಬ್ಬರು, ಈಗ ಮೂರು ಜನ ಆಗಿದ್ದೀವಿ. ಇನ್ನೆಷ್ಟು ರೂಮ್ ಬೇಕು?
ಅದು ನನಗೆ ನಾನು ಉಳ್ಕೊಳ್ಳೋದೆಲ್ಲಿ?
ಇದೇನು ಹಿಂಗೆ ಕೇಳ್ತಿದ್ಯಾ ಪವಿ? ನಿನಗೆ ಬೇರೆ ರೂಮಾ? ನನ್ನ ರೂಮೇ ನಿನ್ನ ರೂಮ್ ಅಲ್ವಾ ಇನ್ಮೇಲೆ? ನೀನು ಇಲ್ಲೇ ಉಳ್ಕೊಳ್ಳೋತ್ತಾನೆ?
ಹಾಂ, ಅದು ನನಗೆ
ಏನು ನಿನಗೆ ಏನು ನಾಚಿಕೆ ಆಗ್ತಿದ್ಯಾ? ಇಲ್ಲಿ ಎಲ್ಲ ನಿಂದೆ, ಏನು ಬೇಕೋ ಅದನ್ನು ಯೂಸ್ ಮಾಡು. ಇದು ನಿನ್ನ ರೂಮೇ ಇನ್ಮೇಲೆ.
ಅದು ನನಗೆ ಇಷ್ಟು ದಿವಸ ಯಾರ ಜೊತೆಗೂ ರೂಮ್ ಶೇರ್ ರೂಢಿ ಇಲ್ಲ. ನಾನು ಒಬ್ಬಳೇ ಇರಬೇಕು.
ಓಹೋ, ನನ್ನನ್ನು ಆಟ ಆಡಿಸ್ಬೇಕು ಅಂತ ಹೀಗೆ ಮಾತಾಡ್ತಾ ಇದೆಯಾ? ಇಷ್ಟು ದಿವಸ ರೂಢಿ ಇಲ್ಲದೆ ಇದ್ರೆ ಇನ್ಮೇಲೆ ಮಾಡ್ಕೊ. ಇನ್ಮೇಲೆ ನಾನು ನೀನು ಗಂಡ ಹೆಂಡತಿ, ನಾವಿಬ್ಬರು ಒಂದೇ ಕೋಣೆಲಿ ಇರಬೇಕು. ಓದಿರೋ ಹುಡುಗಿ, ಇಷ್ಟು ಮಾತ್ರ ಗೊತ್ತಾಗಲ್ವಾ ನಿನಗೆ?
ಅದು
ಏನು ಆಗಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ಯಾ? ನೀನು ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಿದೆ. ಈಗಲೂ ಸೀರೆ ಉಟ್ಕೋಬೋದಾಗಿತ್ತು ನೀನು. ಆ, ಈ ಸಲ್ವಾರ್ ಕಮೀಸ್ ಅಂತಾರಲ್ಲ, ಚೂಡಿದಾರ್, ಅದ್ಯಾವುದು ಹಾಕೋದೇ ಇಲ್ವಾ? ನೀನು ಹಾಕಿದ್ದು ನಾನು ನೋಡೇ ಇಲ್ಲ. ಆಮ್, ಈ ಡ್ರೆಸ್ಸಲ್ಲೂ ಚೆನ್ನಾಗಿ ಕಾಣಿಸ್ತೀಯ. ಆದರೆ ಇನ್ಮೇಲೆ ಮದುವೆ ಆದಮೇಲೆ ಬೇರೆ ಥರ ಡ್ರೆಸ್ ಹಾಕಿದರೆ ಚೆನ್ನಾಗಿರ್ತಿತ್ತು.
ಹಾಂ, ಬೇರೆ ಥರ ಡ್ರೆಸ್ಸಾ? ನನಗೆ ಇದೇ ಕಂಫರ್ಟೇಬಲ್. ದಯವಿಟ್ಟು ನೀವು ನನ್ನ ಡ್ರೆಸ್ ವಿಷಯದಲ್ಲೆಲ್ಲ ನಂಗೆ ಅಡ್ವೈಸ್ ಮಾಡಬೇಡಿ. ನನಗೆ ಯಾವ್ದು ಕಂಫರ್ಟೇಬಲೋ ಅದನ್ನೇ ಹಾಕ್ಕೊಂಡಿರ್ತೀನಿ ನಾನು.
ಹಾಂ ಹಾಂ ಸರಿ ಸರಿ ಆಯಿತು. ನಿನ್ಗೆ ಯಾವ್ದು ಆರಾಮ ಅನ್ಸುತ್ತೋ ಅದನ್ನೇ ಹಾಕೋ, ಬೇಜಾರು ಮಾಡ್ಕೋಬೇಡ. ಹ್ಮ್, ಬಾ, ಅಮ್ಮ ಕಾಫಿ ಇಟ್ಟಿದ್ದಾಳೆ, ಕಾಫಿ ಕುಡ್ಕೊಂಡು ಬಂದು ರೆಸ್ಟ್ ತೊಗೊಳಿವ್ರಂತೆ. ಆಮೇಲೆ ಊಟ ಬರುತ್ತೆ, ನಿನ್ಗೇನು ಇಷ್ಟನೋ ಊಟ ಮಾಡು. ಅಂದಂಗೆ ನಿನಗೆ ಏನು ಇಷ್ಟ ಅದನ್ನೇ ತರಿಸ್ತೀನಿ ಹೇಳು.
ನನಗೆ ಕಾಫಿ ಬೇಡ, ನನಗೆ ಕಾಫಿ ರೂಢಿ ಇಲ್ಲ. ನಾನು ಇಷ್ಟ ಕೇಳಿದ್ರಿ ಅಲ್ವಾ, ನಾನು ಒಂಟಿಯಾಗಿರಬೇಕು, ಅದೇ ನನ್ನ ಇಷ್ಟ.
ಹಾಂ, ಅರ್ಥ ಆಯಿತು. ಅದು ನಿನ್ನೆಯಿಂದ ನಿನಗೆ ಸುಸ್ತಾಗಿದೆಯಾ, ಅದಕ್ಕೆ ಹಿಂಗಾಗ್ತಾ ಇದೆ. ನೀನು ಸ್ವಲ್ಪ ಹೊತ್ತು ಮಲಗಿದ್ರೆ ರೆಸ್ಟ್ ತಗೋ, ಆಮೇಲೆಲ್ಲ ಸರಿ ಹೋಗುತ್ತೆ. ನಾನು ಆ, ಊಟ ತರಿಸ್ತೀನಿ, ಆಮೇಲೆ ಬಂದು ನಿನ್ನೆ ಎಬ್ಬಿಸ್ತೀನಿ.
ನನಗೆ ಆ ರೀತಿ ಏನಿಲ್ಲ, ನಾನು ಯಾವಾಗಲೂ ಹೀಗೆ ಇರೋದು.
ಆ, ಪವಿ, ಯಾಕೊಂಥರ ಮಾತಾಡ್ತಿದ್ಯಾ? ಏನಾಗಿದೆ? ಯಾಕೋ ವಿಚಿತ್ರವಾಗಿ ಮಾತಾಡ್ತಿದ್ಯಾ?
ವಿಚಿತ್ರವಾಗ? ನಾನೇನು ವಿಚಿತ್ರವಾಗಿ ಮಾತಾಡ್ತಾ ಇಲ್ಲ, ನಾನು ಹೀಗೆ ಮಾತಾಡೋದು. ಅಷ್ಟಕ್ಕೂ ನಾನು ಹೇಗೆ ಮಾತಾಡ್ತೀನಿ ಅಂತ ನಿಮ್ಗೇನು ಗೊತ್ತು? ನೀವು ಯಾವ ಥರ ನನ್ನ ಹತ್ರ ಮಾತಾಡಿದ್ದೀರಾ? ನಾನೇನು ಅಂತ ನಿಮಗೆ ಗೊತ್ತಾ?
ಆ, ಅದು ನಿನ್ನ ಮಾತಿನ ಅರ್ಥ ನೀನು ನನ್ನನ್ನು ಇಷ್ಟಪಡ್ತಾನೆ ಮದುವೆ ಆಗಿದ್ದು?
ಇಷ್ಟ ಪಡ್ತಿದ್ದೀನಿ ಅಂತ ಹೇಳಿದೆ, ಆದರೆ ನಿಮ್ಮ ಹತ್ರ ಹೇಳದ್ನಾ?
ಹಾಂ ಪವಿತ್ರ, ಏನು ನಿನ್ನ ಮಾತಿನ ಅರ್ಥ? ಏನು ವಿಚಿತ್ರ ಮಾತಾಡ್ತಾ ಇದೆಯಾ?
ನೋಡಿ, ಈಗ ಅರ್ಥ ಕೇಳಿ ಏನು ಪ್ರಯೋಜನ ಇಲ್ಲ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನೀವು ಇಲ್ಲಿಂದ ಹೋಗೋಕ್ಕಾಗುತ್ತಾ?
ಅರೆ, ಇವಳೇನು ಹೀಗೆ ಮಾತಾಡ್ತಿದ್ದಾಳೆ? ಯಾಕೋ ಒಂಥರ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ. ಓ, ಎಲ್ಲೋ ಸುಸ್ತಾಗಿರಬೇಕು. ಅದು ಅಲ್ಲದೆ ನನ್ನ ಹತ್ರ ಇಷ್ಟು ಹತ್ರವಾಗಿ ಯಾವತ್ತೂ ಮಾತಾಡಿರಲಿಲ್ಲ. ಇವತ್ತು ಮಾತಾಡೋಕೆ ಮುಜುಗರ ಆಗ್ತಿರ್ಬೇಕು. ಇವತ್ತೇನು ಮಾತಾಡ್ಸೋದು ಬೇಡ, ನಾಳೆ ಸರಿ ಹೋಗ್ತಾಳೆ.